ಓ ಅಪ್ಪ, ಇದೇನು ಇಲ್ಲಿ?
ಓ ಯಾಕಪ್ಪ, ಯಾಕೆ ನನ್ನ ಮಗಳು ನೋಡಕ್ ಬರ್ಬಾರ್ದಾ? ಅದನ್ನ ನೀನು ಕೇಳ್ಕೊಂಡ್ ಬರ್ಬೇಕು.
ಓ ಸರಿ ಕಣಪ್ಪ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀ. ಅದಕ್ಕಪ್ಪ ನಾನೇನಪ್ಪ ಮಾಡಿದೆ?
ಏನ್ಲ, ಏನ್ ಮಾಡ್ಬೇಕು ನೀನು? ಅಲ್ಲಕಲ, ಪ್ರಪಂಚದ ಮೇಲೆ ಯಾರು ಮದುವೆ ಆಗಿರ್ಲಿಲ್ಲ, ನೀನು ಒಬ್ಬನಿಲ್ಲ ಮದುವೆ ಆಗಿರೋದು. ನೀನು ಒಬ್ಬನೇ ಮದುವೆ ಆಗಿರೋದು. ಹಾ, ಯಾರು ಮದುವೆ ಆಗಿರೋ, ಎರ್ತಿ ಕಟ್ಕೊಂಡಿಲ್ಲ, ಮಕ್ಳು ಉಡ್ಸಿಲ್ಲ ಅಲ್ವಾ?
ಅದಕ್ಕಪ್ಪ ಏನಾಗಿದೆ ನಿನಗೆ? ಇದಕ್ಕೆ ಹಿಂಗೆ ಮಾತಾಡಿಯೇ?
ಓ ಮಾತಾಡ್ತೀನಿ ಮಾತಾ, ನಮ್ಮ ಮಾತ್ಗಳು ಎಲ್ಲಿ ಹಿಡ್ದವು ನಿನ್ಗೆ? ಅಲ್ಲಕಲ, ಒಂದು ನನ್ನ ತಂಗಿ ಅವಳೆ, ಕರೀಬೇಕು ಬಾವಣಿಸ್ಬೇಕು ಅನ್ನೋದು ಜ್ಞಾನ ಇದ್ದದ? ನನ್ನ ಮಗಳ ಕರೆದಿದ್ದಿಲ್ಲ.
ಓ ಸರಿ ಬಿಡು, ನೀನು ಇಲ್ವಾ ಕರಿ ನೀನು? ಯಾಕೆ ಹೂವ ಇಲ್ವಾ? ನಾನು ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀನಿ, ಏನು ಹಬ್ಬಿಲ್ಲ ಉಣ್ಮಿಲ್ಲ, ಏನು ಕರೆಯಕ್ಕೆ ಹೋಗಾನೆ? ಮಾಮೂಲಿ ಹಂಗೆ ಗೊತ್ತಿಲ್ಲ ಹಂಗೆ ಬರ್ಬೇಕು ಅವಳೆಯ.
ಬತ್ತಾಳೆ ಬತ್ತಾಳೆ, ನೀನು ಸಾವುಕಾರ ಅಲ್ವಪ್ಪ, ನೀನು ಸಾವುಕಾರ ಆಗ್ಬಿಟ್ಟಿದ್ಯ ಅಂದ್ಬಿಟ್ಟು ನಿನ್ ಮೇಲ್ ಬಿದ್ದು ಬತ್ತಾಳೆ ಅಲ್ವಾ? ನೀನು ಕರೀದವ್ರು ತನ್ನ ಅಣ್ಣ, ನಮ್ಮ ಅಪ್ಪನ ಮನೆ, ನಮ್ಮ ಅಣ್ಣನ ಮನೆ ಒಳ್ಳೆ ಉಣ್ಬೋದು ತಿನ್ಬೋದು ಅನ್ಕೊಂಡು ಅವಳೆ ಮೇಲ್ ಬಿದ್ದು ಬಂದಳ್ಳ, ಹೇಳ್ತೀಯಲ್ಲ ನೀನು.
ಅಪ್ಪ ಏನು ಹಿಂಗೆ ಮಾತಾಡಿಯ ನೀನು? ಸರಿ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು.
ಏನ್ಲ ಇರೋದು ಮಾತಾಡ್ತೀನಿ, ಇಲ್ದೋದು ಏನಾದ್ರು ಮಾತಾಡ್ತಿದ್ದಲ್ಲ? ತಂಗಿ ಕರ್ದಿ ಬಾವಣಿಸ್ಬೇಕು ಅನ್ನೋ ಜ್ಞಾನ ಇಲ್ವಲ್ಲ ನಿನಗೆ? ಯಾಕಪ್ಪ? ಓ ನಮ್ಮಪ್ಪ ಏನು ಮಡ್ಗಿಲ್ಲ, ಗತ್ಗೆಟ್ ಬಡಿಯದ, ಅವನೇನು ಮಾಡ್ಕೊಂಡ ನನ್ನ ಅನ್ಕೊಬಿಟ್ಟಿದ್ಯಾ? ಬೇಡ ಓಲು, ಬೇಡ ಓಲು. ಇವತ್ತಿನ ಕಾಲದಲ್ಲಿ ದುಡ್ಡು ಕಾಸಿದ್ರೆ ಬೆಲೆ ಕತೆ, ಇಲ್ದ ಹೋದ್ರೆ ಯಾರು ಬೆಲೆ ಕೊಡಕ್ಕಿಲ್ಲ ಅನ್ನೋದು ನನಗೂ ಗೊತ್ತು ಕಣ್. ಹೋಗು, ಹಾಳಾದ ಬಡ್ಡಿ ಅದ ನಾನು. ಇವತ್ತು ಬುದ್ಧಿ ಕಲಿಯೋದು ಅವತ್ತೇ ಕಲ್ತಿದ್ರೆ ಅಷ್ಟೋ ಇಷ್ಟೋ ಮಾಡ್ಬೋದಾಗಿತ್ತು. ಆಸ್ತಿ ಪಾಸ್ತಿಯ ಗೊತ್ತಾಗ್ಲಿಲ್ಲ. ಇವತ್ತು ಮಗನ ಕೈ ಕೆಳಗೆ ತಿನ್ನೋ ಪರಿಸ್ಥಿತಿ ಬಂದದ ನನಗೆ. ಇವತ್ತು ನನ್ನ ಮನೆನೇ ಆಗಿದ್ರೆ ನನ್ನ ಮಗಳನ್ನ ಬಿಟ್ಬಿಡ್ತಿದ್ನಾ? ಕರಿತಿದ್ದಿಲ್ವಲ್ಲ ನಾನು. ಕರೆದ್ಬಿಟ್ಟು ಬವ್ವ ನೀನು ಬಾ ಹಬ್ಬ ಉಣ್ಮೆಗೆ ಅಂತ ನಾನು ಕರೀದಾನೆ ಇರ್ತಿದ್ನಾ? ಹಾಂ, ನನ್ನ ಎರ್ತು ಮುಡನೂ ಸರಿಯಿಲ್ಲ, ಅವಳು ಸರಿಯಾಗಿದ್ರೆ ಹೆಂಗಾರು ಆಗೋದು. ಅವಳು ಸರಿ ಇಲ್ದ ಅವತ್ತು ತಾನೇ ಇವತ್ತು ನನ್ನ ಮಗಳು ಅಪ್ಪನ ಮನೆ ಇದ್ದು ಇಲ್ದಂಗಿರೋದು. ಬುಡ್ಲ ಬುಡ್ಲ, ನಾನೇನು ಕಟ್ಟಿಲ್ಲ ಕತೆ ಮನೆಯ, ನೀನಲ್ವಲ್ಲ ಕಟ್ಟಿರೋನು. ಆಯ್ತು ಬುಡ್ಲ, ಚೆನ್ನಾಗಿರ್ಲ ನೀನೇ.
ಇದೊಳೆ ಸರಿ ಆಯ್ತು ಕಣಪ್ಪ ನಿಂದೊಳೆ. ನಾನು ಬರ್ಬೇಡ ಅಂತ ನಂದೇನಪ್ಪ. ಅವಳೇ ಕಂಡ್ರೆ ಸಾಕು ಅಟ್ಮಾಕ ಇತ್ಮಾಕ ಹಾಕ ಹೋಯ್ತಾಳೆ. ಮನೆ ಬ್ಯಾಕ್ಲಲ್ಲೇ ಬೀದಿಲಿ ಹೋದ್ರು ಏನಣ್ಣ ಎಂತಣ್ಣ ಅಂತ ಮಾತಾಡಕ್ಕಿಲ್ಲ. ಹಾಂ, ಓ ನಾನೇನಪ್ಪ ಮಾಡಬೇಕು? ನಾನೇನು ಮಾಡನೆ? ಪ್ರೀತಿ ಇದ್ರೆ ಅವಳಲ್ಲಿ ಪ್ರೀತಿ ಇದ್ರೆ ನಮ್ಮರುವೆ ನನ್ನ ತಂಗಿ ಅಂತ ಪ್ರೀತಿ ಹುಟ್ಟೋದು. ಅವಳಲ್ಲೇ ಪ್ರೀತಿ ಇಲ್ಲ ಅಂದಮೇಲೆ ನನ್ನಲ್ಲಿ ಹೆಂಗೆ ಹುಟ್ಟೋದು? ಇದೊಳೆ ಸರಿ ಬಿಡು. ನಾನು ಇಲ್ಲೇ ತಿರ್ಗಾಡ್ತಾ ಇರುವೆ, ಒಂದು ಸತಿ ಬಣ್ಣ ಇತ್ತಾಗಿ ಬಾ ಅತ್ತಾಗಿ ಅಂತ ಕರೆಯಕ್ಕಿಲ್ಲ, ಮಾತಾಡಕ್ಕಿಲ್ಲ. ಮಾತಾಡೋದಕ್ಕೆ ನಾನು ಮೇಲೆ ಬಿದ್ದು ಬರೋಣ? ಹಾಂ, ಓ ನಿಂದೊಳೆ ಸರಿ ಕಣಪ್ಪ.
ಓಹೋ, ನೀನು ಯಾಕಪ್ಪ ಮಾತಾಡ್ಸಿ? ಯಾಕೆ ಅವಳು ಮಾತಾಡ್ಸ್ನಿಲ್ಲ ಕಿರಿಯೋಳು? ನಿಮ್ಮ ಉಂಡಲ್ಲಿ ಇದ್ದಾಗ ನಿಮ್ದಿಗಿರ ಕೊಟ್ಲ ಅವೆಣ್ಣ, ನಿಮ್ದಿಗಿರ ಕೊಟ್ಲಲ್ಲ? ಕೈಲಿ ಬಾಯ್ಲಿ ಅಂತ ಮಾತಾಡಿ ಮಾತಾಡಿ ಅವೆಣ್ಣ ನೆಮ್ಮದಿ ಕೊಡ್ಲಿಲ್ಲ. ಅದಕ್ಕೆ ಬೇಜಾರಾಗಿದ್ಲು. ನೀನು ಮಾತಾಡ್ಸ್ಬೇಕಾಯ್ತು ನೀನು ಅಂತೇನು ಮಾತಾಡ್ಸ್ಬಿಟ್ಟು ಬವ್ವ ಅಂದ್ಬಿಟ್ಟಿದ್ರೆ ಏನಾಯ್ತಿತ್ತು? ನಿನ್ನ ಜೊತೆ ಹುಡ್ತಾಳಲ್ವ ಅವಳು?
ಏನು ನೀನು ಈಗೇನೀಗ ಈಗೇನು ಜಗಳ ತೆಗಿಬೇಕು ಅಂತಲೇ ಮಾಡ್ಕೊಂಡು ಕೂತಿದ್ದೀನಿ ನೀನು? ಅಲ್ಲ ಕಣಪ್ಪ, ಏನು ಹಬ್ಬಿಲ್ಲ ಉಣ್ಮಿಲ್ಲ ಕರಿತೀನಿ ಸುಮ್ಕಿರು. ಕರೆಯಕ್ಕೆ ನಮಗೂ ಗೊತ್ತು ಕಣ. ನಾನು ಹೇಳ್ತಿ ಕೂಟ್ಲೆ ಒಂದಿನ ನಿನ್ನ ಮಗಳು ಅವಳು ಕಂಡ್ರೆ ಆಗಲಿಲ್ಲ, ಇನ್ನೇನು ಕರ್ಕೊಂಡು ಹೋಗ್ಬಿಟ್ಟು ಜಗಳ ಮಾಡಲಿ ಅಂತ ಬಿಡ್ಬೇಕಾ ಇಬ್ರು?
ಏನೋ ಅವಳ ಪಾಡ ಅವಳಿಗೆ, ನಮ್ಮ ಪಾಡ ನಮಗೆ. ಇರಲಿ ಬಿಡು, ಅವಳೆ ತಾನೇ, ಇರಲಿ ಬಿಡಪ್ಪ.
ಇರ್ಲಿ ಹೋಗಪ್ಪ, ಇರ್ಲಿ ಹೋಗು. ಇವತ್ತೇನು ಎತ್ತಿ ಮಕ್ಳು ಕಟ್ಕೊಂಡಿದ್ದಿ ಅಂತ ಆಡ್ತಾ ಇದ್ದಿ. ಹೋಗು, ನನ್ನ ಮಗಳೇಕೆ? ನನ್ನ ಮಗಳಿಲ್ದಂತ ನಂದೇನು ಕೆಲಸ? ನಾನು ಬರೋಕಿಲ್ಲ ಕಣ್, ಹೋಗು.
ಅದು ನಿನ್ಗೆ ಇಷ್ಟು ಬಿಟ್ಟಿದ್ದು ನಮ್ಮ ಜೊತೆ ಇರುವಂತ ಹೇಳಕ್ಕಾಗಿಲ್ಲ ನೀನೇನು. ಆಗಲಿ ನಾನು ನಮ್ಮ ಜೊತೆ ಇತ್ತಿಲ್ಲ, ಅದೇ ಎತ್ತಾಗ ಹೋಗಿದ್ದೋ ಈಗ ಬಂದಿದ್ದಿ. ನೀನು ಇಷ್ಟು ಮಾತಾಡೋ ಯೋಗ್ಯತೆನೇ ಉಳ್ಸ್ಕೊಂಡಿಲ್ಲ. ನೀನೊಬ್ಬ ಸರಿಗಿದ್ರೆ ನಮ್ಮ ಜೀವನಕ್ಕೆ ಹಿಂಗೆ ಆಗಬೇಕಾಗಿತ್ತು. ಹಾಂ, ನೀನು ಬಾ ನೋಡಪ್ಪ, ನಾನು ಹೇಳ್ತೀನಿ ಕೇಳು. ನಗ್ನಗಿತ ಬಂದಿದ್ರೆ ಇರ್ಬೋದು, ಇಲ್ವಾ ನಿನ್ನ ಖುಷಿ ಎಲ್ಲಿರ್ತದ ಅಲ್ಲಿರು, ಬೇಡ ಅಂತಂದಿದ್ದೆ ನಾನು.
ಆಡ ಓಲ, ಏನು ಕುರಿದನ ಮೇಯ್ಸ್ಕೊಂಡಿದ್ದೆ, ಒಂದು ಮುದ್ದೆ ಇಟ್ಟಿಕ್ತಿದೆ ನೀನು. ನೀನೇನು ಪುಕ್ಸಟ್ಟೆ ಇಕ್ತಿದ್ದೆ ದರ್ವಾಗ ಬದುಕಳಕ್ಕೆ ಕಣಪ್ಪ. ನಾನು ಕೆಲಸ ಮಾಡ್ತಿದ್ದೆ, ಕೊಟ್ಟಿಗೆ ಕಸ ತಿಪ್ಪು ತಗೊಂಡಾಗ ಆಗ್ತಿದೆ, ಕುರಿದನ ಮೇಯ್ಸಿದೆ, ಒಂದು ಮುದ್ದೆ ಇಟ್ಟಿಕ್ತಿದೆ ನೀನು. ಅದು ಬಿಟ್ರೆ ಜೀತಲ್ಲಿ ದುಡಿಯಂಗೆ ದುಡ್ದಿರೋದಕ್ಕೆ ನೀನು ಇಕ್ಕಿರೋದು, ಇಲ್ಲಾಂದ್ರೆ ಇಟ್ಬಿಡ್ತಿದ್ದ ನೀನು.
ಏನಪ್ಪ ಹಿಂಗೆ ಮಾತಾಡ್ತೀಯ ನಿನ್ನೆ? ಯಾವಾಗಪ್ಪ ಮನೆ ಆಳು ಅನ್ನಂಗೆ ನೋಡಿದ ನಾನು. ಅವ್ಳು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಣಪ್ಪ. ಅಪ್ಪ ಸುಮ್ಮನೆ ಇರು ನೀನು, ಸುಮ್ಮನೆ ಏನೇನೋ ಮಾತಾಡಬೇಡ. ಹೇಳ್ಕೊಟ್ಲ ಅಲ್ಲೇ ಚಾಡಿ ಮಾತಾ. ನನಗೆ ಗೊತ್ತು ಕಣಪ್ಪ, ನೀನು ಇಲ್ಲಿ ಬಂದಾಗಲೇ ನನ್ನ ಕಡೆ ನಾನು ಏನಾದ್ರು ಮುಡ್ತಾಳೆ, ನಮ್ಮ ಮಧ್ಯದಲ್ಲಿ ತಂದು ಮುಡ್ತಾಳೆ ಅಂತ ಅಷ್ಟು ಗೊತ್ತಾಯ್ತು ಪಾಪ ನಿನಗೆ. ಅವಳೇನೋ ಚಾಡಿ ಮಾತು ಹೇಳ್ತಾ ಬಿಟ್ಟು ಕೇಳ್ಕೊಂಡು ಹಿಂಗೆ ಕುಣಿತೀಯಲ್ಲ ನೀನು.
ಉಂಕಲ ದಡ್ಡ ಬಡ್ಡಿದಲ್ಲ ನಾನು, ನನಗೇನು ಗೊತ್ತಾಗಕ್ಕಿಲ್ಲ. ಅವಳು ಚಾಡಿ ಹೇಳ್ಕೊಡ್ಬೇಕು, ಕಣ್ಣು ಕಾಣಕ್ವಲ್ಲ ನನಗೆ. ಕಣ್ಣು ಮುಚ್ಕೊಂಡು ಕೂಗ್ತೀನಿ, ನೀವು ಆಡೋ ಆಟಗಳು, ನೀವು ಆಡೋ ಇದು ನಮ್ಗೆ ಗೊತ್ತಾಗಕ್ಕಿಲ್ಲ.
ಅಯ್ಯೋ ಸರಿ ಹೋಗಪ್ಪ, ಸುಮ್ಮನೆ ನನ್ನ ತಲೆಗೆಲ್ಲ ಕೆಡಿಸ್ಬೇಡ ನೀನು. ಸುಮ್ಮನೆ ಇದ್ಯಾಕಪ್ಪ ಹಿಂಗೆ ಹಿಂಗೆ ಅಡಿಯ ನೀನು?
ಏನು ಆನೆ ನಡಂದ್ಲ, ಏನು ನಿಮ್ಮ ಬಂಗ ನೀವು ನೋಡಕ್ ಹೋಗ್ರಪ್ಪ, ನನಗೇನು.
ಸರಿ ಬಿಡು ಆಯಿತು. ಏನು ನಿನ್ನಿಂದ ನೀನು ಬೆಳ್ಕರಿತಿಲ್ಲ. ಅವಳು ಯಾರೋ ಅಮ್ಮ ನನ್ನಿಂದಾನೇ ಬೆಳ್ಕರಿತದೆ ಅಂದ್ಬಿಟ್ಟು, ಓ ಕೋಳಿನೂ ಬೆಂಕಿನೂ ನನ್ನಿಂದನೇ ಅಡುಗೆ ಮಾಡ್ತಾರೆ, ನನ್ನಿಂದನೇ ಕೋಳಿ ಕೂಗ್ತದೆ ಅಂದ್ಬಿಟ್ಟು ತಗೊಂಡೋಗಿ ಬೆಟ್ಟದ ಮೇಲೆ ಹೋಗಿ ಸೇರ್ಕೊಂಡಿಲ್ಲಂತೆ. ಹಂಗಾಯ್ತು ನಿನ್ನ ಕತೆ. ನಿನ್ನ ಯಾವತ್ತೂ ನಾನು ದನ ಮೇಯಿಸೋನಿಲ್ಲ, ನೀನೇ ಕುತ್ಕೊಂಡು ಕುತ್ಕೊಂಡು ಬೇಜಾರಾಯ್ತದೆ ಕುರಿ ದನ ಮೇಯಿಸ್ತೀನಿ ಅಂತ ಮೇಯಿಸ್ತಿದ್ದನೋ ಹೊರ್ತು ನನಗೆ ನಿನ್ನ ಬಲವಂತದಿಂದ ನಿನ್ನ ಮಾಡಪ್ಪ ಮಟ್ಟಪ್ಪ ಅಂತ ನಾನು ಅವತ್ತು ಕೇಳಿಲ್ಲ, ಇವತ್ತು ಕೇಳಕ್ಕಿಲ್ಲ ಕಣಪ್ಪ. ನೀನೇನು ಹೇಳೋದು ನೀನು? ಬೇಡ ಬಿಡು, ಈಗ ಇಷ್ಟ ಇಲ್ಲ ನಿನಗೆ, ಬೇಡ ಬಿಡಪ್ಪ. ನಿನ್ಗೆ ಎಲ್ಲಿ ಇಷ್ಟ ಆಗ್ತದೆ ಅಲ್ಲಿ ಇರು, ಬೇಡ ಅಂತ ನಾನು ಯಾಕೆ ಹೇಳನೆ? ಯಾಕೆ ಬರೋಣ ಯಾಕೆ ಬನ್ನಿ ಏನಕ್ಕಿಲ್ಲ, ಬಂದ್ರೆ ಏನಕ್ಕಿಲ್ಲ, ಹೋಗೋಣ ಯಾಕೆ ಹೋದ್ರೆ ಏನಕ್ಕಿಲ್ಲ, ಅಷ್ಟೇ ನಂದು.
ಸರಿ ಬಿಡ್ಲಾ, ಈಗೇನು ಕರ್ಕೊಂಡು ಹೋಗ್ಬಿಟ್ಟು ನೀನು ಇರ್ಸ್ಕಪ್ಪ, ಉಪ್ರಿಗೆ ಮೇಲೆ ಇರ್ಸ್ಕೋಬೇಕು ನೀನು ಅಂತ ಹೇಳಿದನ. ಬೇಡ ಹೋಗು, ಹೆಂಗೋ ವನ್ವಾಸ್ ನಡೀತದೆ, ತಲೆಗೆಡ್ಸ್ಕೊಬೇಡ. ನನ್ನ ಮಗಳ ಮನೆ ಇರ್ತಿಕ್ಕ ತೋರ, ನಾನು ಬರೋಕಿಲ್ಲ ಕಣ. ನಿನಗೆ ದನ ಕರ ಮೀಸ್ಕೊಂಡಿರೋದು ಅವಳಿಗೆ ಮೀಸ್ಕೊಂಡಿದ್ರೆ ಇಟ್ಟಿಗಕ್ಕಿಲ್ಲ ಅಂತ ಅಲ್ಲ ನನ್ನ ಮಗಳು. ಇಲ್ಲೇ ಇರ್ತೀನಿ ಹೋಲ.
ಆಯ್ತಿರಪ್ಪ, ನಿನ್ನ ಮಗಳ ಮನೆ ಇರ್ಬೇಡ ಅಂತ ನಾನು ಹೇಳಿಲ್ಲ, ಇರು ಆಯಿತು. ಮಗಳ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಕುಣಿತಿದೆಯೇ, ಅದೆಷ್ಟು ದಿಸ್ಕೊಂಡು ನಿನ್ನ ಮಗಳು ನೋಡ್ಕೊಂಡಳು ನಾನು ನೋಡ್ತೀನಿ ಇರು. ನೀ ಎತ್ಕೊಂಡು ಒಂಚೂರು ಕಾಲ ಇಲ್ವಲ್ಲಪ್ಪ ನಿಮ್ದಾಗೆ. ನಮ್ಮ ಅವ್ವ ನಮ್ಮಪ್ಪ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಅಷ್ಟು ಆಸೆ ಮಾಡ್ತೀನಿ. ನಿಮ್ಗಳಲ್ಲಿ ನಿಯತ್ತು ಅನ್ನೋದೇ ಇಲ್ವಲ್ಲ, ಹಿಂಗೆ ಆಡ್ತಿರಲ್ಲ ಸರಿಯಾ ನೀವು?
ಏನ್ಲ ಇರೋದು ಹೇಳ್ದಕ್ಕಲ್ಲ, ಇಲ್ದೋದೇನಾದ್ರು ಹೇಳದ್ನಲ್ಲ. ಇಷ್ಟು ಹೇಳಿದ್ರು ನಡೆಯಪ್ಪ ನಿನ್ನ ಮನೆಗೆ, ನನ್ನ ತಂಗಿ ಕರ್ಕೊಬತ್ತೀನಿ ಅಂತಿದ್ದಿಲ್ಲ ನೀನು.
ನಿನ್ನ ಮಗಳ ತಂದು ಮಡಿಕೊಂಡು ನಮ್ಮ ಮನೇಲಿ ಯಾರು ಮಾಡ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ನಿನ್ನ ಮಗಳು ಯಾವ್ಯಾವ ಬುದ್ಧಿ ಕಲ್ತವಳೆ, ಎಷ್ಟು ನಮ್ಮ ಮಾನ ಮರ್ಯಾದೆ ಕಲ್ತವಳೆ, ನೀನು ಎಲ್ಲರೂ ಕೂತ್ಕೊಂಡು ಒಂದ್ಸತಿ ಯೋಚನೆ ಮಾಡು. ಏನೋ ನಿನ್ನ ಮಗಳು ದೊಡ್ಡ ಸಾಧನೆ ಮಾಡಿರೋಂಗೆ ಆಡ್ಬೇಡ. ಹುಸಿಯ ತಿಳುವಳಿಕೆ ತಕ್ಕಂದು ಅದೇನು ನೋಡಪ್ಪ ನೀನು, ಆಮೇಲೆ ಮಾತಾಡಿವೆ ನೀನು.
ಕದ್ ಬಿಡ್ಲಾ, ನಿನಗೆ ಭಾಳ ತಿಳುವಳಿಕೆ ಅದೇ ನಿನಗೆ, ಅವಳಿಗಿದ್ದದ ನನಗಿದ್ದದ ನನ್ನ ಮಗಳಿಗಿದ್ದದ. ನಿಮ್ಮ ಅವ್ವ ಮುಂಡೆ ಆಡ್ತಾವಳೆ, ಆಡ್ಲಿ ಆಡ್ಲಿ, ಅದು ಎಷ್ಟು ಆಡೋಳ ಆಡ್ಲಿ. ಅವತ್ತಿನ ಕಾಲದಲ್ಲಿ ನಾನು ದುಡ್ಡು ಸಂಪಾದನೆ ಮಾಡಿರೋ ಕತೆನೇ ಬೇರೆ ಇತ್ತು. ನಿನ್ನ ಕೈ ಕೆಳಗೆ ಬಂದ ಇರಂತ ಹಣೆ ಬರ ತಂದಿತ್ತಿಲ್ಲ.
ಹಾಳಾದ್ ಬಡ್ಡೆ ಇದ. ನಾನು ಯಾವಾಗ ಬುದ್ಧಿ ಕಲ್ತ್ಕೊಳ್ಳಿಲ್ಲ. ಅವತ್ತು ಬುದ್ಧಿ ಕಲ್ತ್ಕೊಂಡಿದ್ರೆ ಇವತ್ತು ಈ ಮಾತುಗಳನ್ನ ಕೇಳಬೇಕಾಗಿಲ್ಲ.
ಅಪ್ಪ, ಈಗ ಏನೀಗ ನೀನು ಇಲ್ಲಿ ಇರಬೇಕಲ್ವಾ, ಇರು. ನಾನು ಕಾರ್ಗಿರಿಗೆ ಬರ್ತೀನಿಲ್ಲ, ಯಾಕೆ ತಗೊಬಡಿವೆ. ನೀನು ಕುರಿದನ ಮೇಯಿಸ್ಬೇಕಾಯ್ತದೆ. ನನ್ನ ಮಗ ಬದುಕ್ತಾನೆ, ನಾವು ಹೊಟ್ಟೆವರಿಗೆ ಹೇಳ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಮಗಳನ್ನೇ ಬದುಕಿಸು. ಅವಳ ಮನೇಲಿ ಕುರಿತನ ತಗೊಂಡು ಮೇಯಿಸ್ಕೊಂಡು ಹೆಂಗೋ ಇರು. ನಿನ್ನಿಂದೇನು ಬೆಳ್ಕರಿಕಿಲ್ಲ, ಸರಿಯಾ? ನಮಗೆ ಗೊತ್ತು ಮೇಯಿಸ್ಕೊಳ್ಳೋಕ್ಕೆ. ನಾವು ಬದುಕು ಬಾಳು ಮಾಡಿರೋ ನಿನ್ನ ಹೆಚ್ಕೊಂಡು ಮಾಡಿಲ್ಲ. ಏನೋ ನೀನೇ ಒಯ್ತೀನಿ ಅಂದಿದ್ದಕ್ಕೆ ಅಷ್ಟೇ ಕಳಿಸಿದ್ದು. ಅದು ಬಿಟ್ರೆ ಅವಾಗ ನಾನು ಬಾಯ್ಬಿಟ್ಟು ಹೇಳಿದನ?
ಸರಿ ಬುಡ್ಲ, ಆಯ್ತು. ಈಗೇನೀಗ ಏನ್ಲ ಈಗ ಜಗಳ ಮಾಡ್ಬೇಕು ಅನ್ಕೊಂಡೆ ನಿಂತಿದ್ದಿಲ್ಲ ನೀನು?
ನಾನು ಯಾಕೆ ಜಗಳ ಮಾಡೋಣಪ್ಪ? ನೀನು ಕಣಪ್ಪ ಜಗಳಕ್ಕೆ ಕಾಲು ಕೆರ್ಕೊಂಡು ನಿಂತಿರನು. ನಾನು ಏನದ ಇಲ್ಲಿ ಯಾಕಪ್ಪ ಬಂದಿದ್ದೀನಿ ನೀನು, ಅಲ್ಲಿರ್ದಾನೆ ಯಾಕಪ್ಪ ಏನು ಸಮಾಚಾರ ಅಂತ ಕೇಳಿದ್ ನಾನು. ಅದು ಬಿಟ್ರೆ ಏನನ್ನಕ್ಕೆ ಬಂದಿದ್ದೆ?
ನೋಡ್ಲಾ, ನೀನೇನು ಅನ್ನೋದು ಬೇಡ, ಬಿಡೋದು ಬೇಡ. ನಾನು ಬರೋಕಿಲ್ಲಕಲ್ಲ, ನನ್ನ ಮಗಳ ಮನೆ ನಾನು ಸೇರ್ಕತೀನಿ. ಓಲಾ, ನೀನು ಮಾಡ್ಕೊಡೋದಾ? ನನ್ನ ಮಗಳಿಗೆ ಮಾಡ್ಕೊಟ್ರೆ ನನ್ನ ಮಗಳು ಬದುಕಕ್ಕಿಲ್ಲ ಅನ್ನಲ್ಲ.
ಆಯಿತು ಆಯಿತು, ನಿನ್ನ ಮಗಳನ್ನೇ ಬದುಕಿಸು, ನಾನು ಬೇಡ ಅನ್ನಕ್ಕಿಲ್ಲ. ಅಂತ ದುರ್ಬುದ್ಧಿ ನಾನು ಕಲ್ತಿಲ್ಲ. ನಿನ್ನ ಮಗಳು ಬದುಕ್ತಾರೆ ಬಾಳ್ತಾರೆ ಅಂತ ನೋಡ್ಬಿಟ್ಟೆ ಹೊಟ್ಟೆ ಉರಿ ಮಾಡ್ಕೊಂಡು ಸಾಯ್ತಾಳೆ. ನಾನು ಅಂತೆ ಬುದ್ಧಿ ಕಲ್ತಿಲ್ಲ ನಾನು, ಸರಿಯಾ? ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.